ಏಕೋಹಮ ಸಹಾಯೋಹಂ ಕೃಶೋಹಮ ಪರಿಚ್ಛದಃ ಸ್ವಪ್ನೇಪ್ಯೇವಂ ವಿಧಾ ಚಿಂತಾ ಮೃಗೇಂದ್ರಸ್ಯ ನ ಜಾಯತೆ.
ಕೆಲವರು ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಕುಂಟು ನೆಪವನ್ನು ಹೇಳೋದಿದೆ. ನಾನೊಬ್ಬನೇ, ನನಗೆ ಸಹಾಯಕರಿಲ್ಲ, 4 ಜನ ಸಹಾಯಕ್ಕಿದ್ದರೆ ಈ ಕೆಲಸವನ್ನು ಮಾಡಿಬಿಡುತ್ತಿದ್ದೆ, ಮಾಡಬೇಕು ಅಂತ ಮನಸ್ಸಿದೆ, ಆದರೆ ಬೇಕಾದ ಸಲಕರಣೆಗಳಿಲ್ಲ. ಹೀಗೆ ನಾವು ಮಾಡಬೇಕಾದ ಕೆಲಸಗಳಿಗೆ ಒಳಗಿನ ಮನಸ್ಸಿನ ಒಪ್ಪಿಗೆ ಇಲ್ಲದೇ ಇದ್ದಾಗ ಇಂತಹ ಕುಂಟು ನೆವಗಳು ನಮ್ಮ ಮುಂದೆ ಬರುತ್ತದೆ. ಈ ಸುಭಾಷಿತ ಹೇಳುತ್ತದೆ, ನೀವೊಮ್ಮೆ ಕಾಡಿನ ಸಿಂಹವನ್ನು ನೋಡಿ, ಅದು ಯಾವತ್ತಾದರೂ ಗಂಭೀರವಾದ ಗಹನವಾದ ಕಾಡಿನ ಒಳಗಡೆ ನಾನು ಒಬ್ಬನೇ, ನನಗೆ ಸಹಾಯಕರಿಲ್ಲ, ಸಲಕರಣೆಗಳಿಲ್ಲ ಅಂದ್ಕೊಂಡು ಮೃಗರಾಜ ಅದು ತಾನು ಮಾಡುವ ಸಾಹಸವನ್ನು ಬಿಟ್ಟುಕೊಟ್ಟಿದೀಯ. ಮಿತ್ರರೇ, ಮನಸ್ಸಿದ್ದರೆ ಮಾರ್ಗ, ಮಾಡಬೇಕು ಅನ್ನೋ ಛಲ ಇದ್ದರೆ ಇವೆಲ್ಲ ಅಡ್ಡ ಬರೋದಿಲ್ಲ. ಮನಸ್ಸಿನ ನಿರ್ಧಾರ ಅದು ಮುಖ್ಯ. ನೀವು ಕೆಲಸವನ್ನು ಮಾಡ್ತಾ ಹೋದಂತೆ ಕಾಡಿನ ರಾಜ ಸಿಂಹದಂತೆ ನಿಮಗೆ ಸಹಾಯ ಇಲ್ಲ ಅನ್ನೋದೊಂದು ಕಾರಣವಾಗೋದಿಲ್ಲ. ಮನಸ್ಸು ಅದನ್ನು ಮುಖ್ಯವಾಗಿ ಇಟ್ಟುಕೊಂಡು ನಿಮ್ಮ ಕೆಲಸದಲ್ಲಿ ನೀವು ಮುನ್ನುಗ್ಗಬೇಕು. ಇದು ಈ ಸುಭಾಷಿತ ಕೊಡುವ ಸಂದೇಶ.